ಕುಂಭಕ ಸಾಂಸ್ಕೃತಿಕ ಪ್ರತಿಷ್ಠಾನ ಚಿಕ್ಕಮಗಳೂರು ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಚಿಕ್ಕಮಗಳೂರು ಇವರ ವತಿಯಿಂದ ಕುಂಭಕ ಸಾಹಿತ್ಯ ಸಿರಿ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿ ಪ್ರದಾನ ಹಾಗೂ ಅಭೂತಪೂರ್ವ ಕಾದಂಬರಿ ಲೋಕಾರ್ಪಣೆ ಸಮಾರಂಭ ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಆಯೋಜಿಸಲಾಗಿತ್ತು. ಶಾಸಕ ಎಚ್ ಡಿ ತಮ್ಮಯ್ಯ ಹಾಗೂ ಗಣ್ಯರು ಅಭೂತಪೂರ್ವ ಕಾದಂಬರಿಯನ್ನು ಲೋಕಾರ್ಪಣೆ ಮಾಡಿದರು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಕಾದಂಬರಿ ಬರೆಯಬೇಕಾದರೆ ಬಹಳ ತಾಳ್ಮೆ ಇರಬೇಕು. ಅಂತಹ ಶಕ್ತಿಯನ್ನ ಕುಂದೂರು ಅಶೋಕ್ ಅವರು ಹೊಂದಿದ್ದಾರೆ. ಅವರು ಇನ್ನೂ ಹೆಚ್ಚು ಹೆಚ್ಚು ಕಾದಂಬರಿಗಳನ್ನು ಬರೆಯಲಿ ಎಂದು ಹೇಳಿದರು.
ಬಹುಶಃ ಈ ರೀತಿ ನಮ್ಮ ಜಿಲ್ಲೆಯಲ್ಲಿ ಸಾಹಿತ್ಯದಲ್ಲಿ ಸೇವೆ ಸಲ್ಲಿಸಿದಂಥವರಿಗೆ ಹುಡುಕಿ ಪ್ರಶಸ್ತಿಯನ್ನ, ಸಾಹಿತ್ಯ ಶ್ರೀ ಪ್ರಶಸ್ತಿಯನ್ನ ಕೊಡ್ತಾ ಇರ್ತಕ್ಕಂಥದ್ದು ಒಂದು ಬಹಳ ಹೆಮ್ಮೆಯ ವಿಷಯ. ಮತ್ತೆ ಒಳ್ಳೆಯ ಕೆಲಸವನ್ನ ಈ ಒಂದು ಪ್ರತಿಷ್ಠಾನದ ಅಧ್ಯಕ್ಷರಾದ ಕುಂದೂರು ಅಶೋಕ್ ರವರು ಮಾಡ್ತಾ ಇರೋದಕ್ಕೆ ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮಲೆನಾಡಲ್ಲಿ ಹೇಗೆ ಸಂಸ್ಕಾರ ಸಂಸ್ಕೃತಿ ಇದೆ ಅನ್ನೋದಕ್ಕೆ ತುಂಬಾ ಜನ ಉದಾಹರಣೆ ಇದ್ದಾರೆ. ಈ ಬೆಳೆದಿದ್ದು ಶಿವಮೊಗ್ಗದಲ್ಲಾದ್ರೂ ಹುಟ್ಟಿದ್ದು ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಗ್ರಾಮದಲ್ಲಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು. ಬಹುಶಃ ಅವರು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದ್ರು ಅನ್ನೋದೇ ಒಂದು ಹೆಮ್ಮೆ. ಬೆಳೆದಿದ್ದವರು ಕುಪ್ಪಳ್ಳಿ ಅಲ್ಲಿ ಬೆಳೆದಿರ್ಬೋದು, ಕೊಪ್ಪ ತೀರ್ಥಹಳ್ಳಿ ತಾಲೂಕಿನಲ್ಲಿ. ಹಾಗೆ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಸಾಹಿತಿಗಳು ಬೆಳೆದಂತಹ ಊರು. ಲಕ್ಷ್ಮೀಶ ಕವಿ, ಅಂಬಳೆ ಎ ಆರ್ ಕೃಷ್ಣಶಾಸ್ತ್ರಿ, ಈ ರೀತಿ ದೊಡ್ಡ ದೊಡ್ಡ ಕವಿಗಳು ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿದ್ರು, ಸಾಹಿತ್ಯವನ್ನ ಬೆಳೆಸಿದ್ರು ಅಂತ ಹೇಳೋದಕ್ಕೆ.
ಕುಂಭಕ ಸಾಂಸ್ಕೃತಿಕ ಪ್ರತಿಷ್ಠಾನ ಅಧ್ಯಕ್ಷರಾದ ಕುಂದೂರು ಅಶೋಕ್ ರವರು ಮಾತನಾಡಿ, ಕಾರ್ಯಕ್ರಮಕ್ಕೆ ಆಗಮಿಸಿ ಕಾದಂಬರಿ ಲೋಕಾರ್ಪಣೆ ಮಾಡಿದ ಪ್ರತಿಯೊಬ್ಬರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿದರು.
ಬಾಹ್ಯ ಸೂಚಕಗಳಷ್ಟೇ. ಆದರೆ ಒಂದು ದೇಶದ ದೇಶಕ್ಕೆ ಆಂತರಿಕವಾದಂತಹ ಒಂದು ಪ್ರಗತಿ ಇರ್ತದೆ, ಒಂದು ಆಂತರಿಕ ಸೌಂದರ್ಯ ಇರ್ತದೆ. ದೇಶ ಒಂದು ಸಾಂಸ್ಕೃತಿಕವಾದಂತಹ ಮುಂಚೂಣಿಯಲ್ಲಿ ಜಗತ್ತಿನಲ್ಲಿ ಅದು ತೋರ್ಪಡಿಸಿಕೊಳ್ಬೇಕು ಅಂತ ಹೇಳಿದ್ರೆ ನಾವು ಕಲೆ, ಸಂಗೀತ, ಸಾಹಿತ್ಯ, ಕ್ರೀಡೆ, ಲಲಿತ ಕಲೆ ಈ ತರದ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವ್ರನ್ನ ಗುರುತಿಸುವಂಥದ್ದು, ಗೌರವಿಸುವಂಥದ್ದು, ಪ್ರೋತ್ಸಾಹಿಸುವಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಸೊ ಈ ನಿಟ್ಟಿನಲ್ಲಿ ನಾವು ಇವತ್ತು ಚಾವಲ್ಮನೆ ಸುರೇಶ್ ನಾಯ್ಕ ಅವರು, ಅವರಿಗೆ ಕುಂಭಕ ಸಾಹಿತ್ಯ ಸಿರಿ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ವಿ. ನನಗೆ ವೈಯಕ್ತಿಕವಾಗಿ ಬೇಸರ ಇದೆ. ಏನಂತ ಹೇಳಿದ್ರೆ, ಅವ್ರಿಗೆ ಬಹಳ ತಡವಾಗಿ ಕೊಡ್ತಾ ಇದ್ದೀನಿ ನಾನು ಈ ಒಂದು ಪ್ರಶಸ್ತಿ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ.
ಅನುಭವಿಸಿ ನಮ್ಮನ್ನ ಭೂಮಿಗೆ ಇಳಿಸಿದ ತಾಯಿ ಹಾಗೂ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ಮಕ್ಕಳ ಪೋಷಣೆಯಲ್ಲಿ ತೊಡಗಿರ್ತಕ್ಕಂತಹ ತಂದೆ ತಾಯಿಗಳು, ಇವರನ್ನ ನಾವು ವಯಸ್ಸಾದ ಮೇಲೆ ಅವರು ಕಾರ್ಯಕ್ಕೆ ಬಾರದ ಸರಕು ಅಂತ ಭಾವಿಸಿ ಅವರನ್ನ ಏನೇನೋ ಚಿತ್ರಹಿಂಸೆ ಕೊಟ್ಟು ಕೊನೆಗೆ ವೃದ್ಧಾಶ್ರಮಗಳಿಗೆ ತಳ್ಳಿ ಕೈ ತೋರಿಸ್ತೇವೆ. ಅಂತ ಕಾಲಘಟ್ಟದಲ್ಲಿ ಇವತ್ತು ನಾವಿದ್ದೇವೆ. ಅಂತಹ ಸಂದರ್ಭದಲ್ಲಿ ಈ ಕುಂದೂರು ಅಶೋಕ್ ಅವರು ತಮ್ಮ ತಾಯಿ ತಂದೆಯವರಾಗಿರ್ತಕ್ಕಂಥ ಭದ್ರಮ್ಮ ಹಾಗೂ ಕಲ್ಲೇಗೌಡರು ಇವರನ್ನ ನಾನು ತಿಳಿದ ಪ್ರಕಾರ ಜೀವಿತ ಜೀವಂತ ಅವಧಿಯಲ್ಲಿ ಕೂಡ ಚೆನ್ನಾಗಿ ನೋಡಿಕೊಂಡು ಅವರ ನಂತರವೂ ಕೂಡ ಈ ಕುಂಭಕ ಪ್ರತಿಷ್ಠಾನ ಅಂತ ಅವರ ಹೆಸರಿನಲ್ಲಿ ಒಂದು ಸ್ಥಾಪಿಸಿ ಪ್ರತಿ ವರ್ಷ ನಾನು ಗಮನಿಸ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ದೇವೇಂದ್ರ, ಸಾಹಿತಿ ಬೆಳವಾಡಿ ಮಂಜುನಾಥ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಶಿವಾನಂದ ಸ್ವಾಮಿ, ಕಾದಂಬರಿಕಾರ ಸಿಂಗಟಗೆರೆ ಶಶಿ, ಉಪನ್ಯಾಸಕ ರವಿ, ಲೇಖಕ ಚಾವಲ್ಮನೆ ಸುರೇಶ್ ನಾಯಕ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.